ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my channel. ನಾನು ಸೌಮ್ಯ. ತುಂಬಾ ದಿನ ಆಗಿತ್ತು ಅಂತ ಊರಿಗೆ ಹೋಗಿ ಊರಿಂದ ಬರ್ತಾ ಸ್ವಲ್ಪ ಐಟಮ್ಸ್ನ ತಂದಿದ್ದೆ. ಏನೆಲ್ಲ ತಂದಿದ್ದೀನಿ ಅಂತ ನೋಡೋಣ. ಊರಲ್ಲಿ ಇಂಥದ್ದೆಲ್ಲ ತೊಗೊಬರಲಿಲ್ಲ ಅಂತ ಅಂದರೆ ಸಿಟಿ ಒಳಗೆ ತೊಗೊಂಡು ಜೀವನ ಮಾಡೋದು ಕಷ್ಟ ಅನಿಸ್ಬಿಡುತ್ತೆ. ಎಷ್ಟೋ ಅಷ್ಟು ದುಡ್ಡನ್ನು ಇಲ್ಲಿ ಉಳಿತಾಯ ಮಾಡ್ಬೋದು ಊರಿಂದ ತರೋದ್ರಿಂದ. ನಾನು ಕೂಡ ಅಷ್ಟೇ ಊರಿಗೆ ಹೋದಾಗ ಈ Thengina kayi ಮತ್ತು ರೇಷನ್ ಅಕ್ಕಿ ಇರುತ್ತಲ್ಲ ಅದು, ಹಾಗೆಯೇ ಬೆಣ್ಣೆ, ತುಪ್ಪ. ನಮ್ಮನೆ ಹಿಂದೆಯೇ ಕರಿಬೇವು ಗಿಡನೂ ಕೂಡ ಹಾಕಿದ್ದಾರೆ ಅತ್ತೆ, ಅದನ್ನು ಕೂಡ ತೊಗೊಂಡು ಬಂದೆ. ತುಂಬಾ ಅಗಲವಾಗಿದೆ ಎಲೆ, ಚೆನ್ನಾಗಿತ್ತು ಅಂತೇಳ್ಬಿಟ್ಟು ಸಾಂಬಾರು ಪೌಡರ್ಗೆ ಬೇಕಾಗಿತ್ತು ಅಂತೇಳ್ಬಿಟ್ಟು ತೊಗೊಂಡು ಬಂದೆ. ಗಂಟ್ಗೆಣ್ಣಿನ ಸೊಪ್ಪು ಅಂತ ಕರಿತೀವಿ, ಅದನ್ನು ಕೂಡ ಇತ್ತು ನಮ್ಮನೆ ಹಿತ್ತಲಲ್ಲೇ, ಅದನ್ನು ತೊಗೊಂಡು ಬಂದೆ. ಆ ಸಾಂಬಾರು ಅಂದರೆ ನನಗೆ ತುಂಬಾ ಇಷ್ಟ. ನಮ್ಮನೆ ಪಕ್ಕದ ಜಮೀನವರು ಸೌತೆಕಾಯಿ ಗಿಡ ಹಾಕಿದ್ರಂತೆ, ಅವರು ಕೂಡ 2-3 ಕೊಟ್ಟಿದ್ದರು, ಅದನ್ನು ಕೂಡ ಎತ್ಕೊಂಡು ಬಂದೆ. ನಮ್ಮನೆ ಹೊಲದಲ್ಲೇ ಜೋಳ ಬೆಳೆದಿದ್ರಿಂದ ತೊಗೊಂಡು ಬಂದೆ. ಬಟ್ ಆ ಜೋಳ ಅಷ್ಟು ದಪ್ಪ ಇದೆ, ಒಳಗಡೆ ಕಾಳು ಅಷ್ಟಿರಲಿಲ್ಲ. ಹಾಗೆ ಗೋಬಿ ಮಂಚೂರಿ ಮಾಡೋಣ ಅಂತೇಳಿ ಚಿಕ್ಕದು ಗೋಬಿ ಕಾರ್ನ್ ಬರುತ್ತಲ್ಲ ಅದನ್ನು ತೊಗೊಂಡು ಬಂದೆ. ನಮ್ಮನೆ ಪಕ್ಕದ ಮನೆಯಲ್ಲಿ ಸೀಬೆ ಹಣ್ಣಿನ ಗಿಡ ಹಾಕಿದ್ದಾರೆ, ತುಂಬ ಹಣ್ಣುಗಳನ್ನ ಬಿಡುತ್ತೆ. ಅಲ್ಲಿಗೆ ಹೋದಾಗೆಲ್ಲ ನಾನು ಹೋಗಿ ಕಿತ್ಕೊಂಡ್ಬರ್ತೀನಿ. ಈ ಟೈಮಲ್ಲೇ ಅಲ್ಲಿ ತುಂಬ ಚೆನ್ನಾಗಿ ಕಾಯಿಗಳು ಬಿಡೋದು. ಆವಾಗ ಹೋದಾಗಂತೂ ಮಿಸ್ ಮಾಡ್ದಿರಾನೆ ತೊಗೊಂಬರ್ತೀನಿ. ಇಲ್ಲ ಅಕ್ಕಪಕ್ಕದಲ್ಲಿ ಕೊಟ್ಟರೆ ಅವ್ರಿಗೂ ತುಂಬ ಖುಷಿಯಾಗಿ ತಿಂತಾರೆ. ಈ ಸೀಸನಲ್ಲೇ Seebekayi ಬಿಡೋದ್ರಿಂದ ಎಲೆಗಿನ ಹಣ್ಣೇ ತುಂಬ ಜಾಸ್ತಿ ಬಿಟ್ಟಿರುತ್ತೆ. ಹಾಗಾಗಿ ಹೋದಾಗ ತೊಗೊಂಡು ಬರ್ತೀನಿ. ರಕ್ಷಾಬಂಧನ ನಾನು ಹೀಗೆ ಆಚರಿಸ್ಕೊಂಡೆ. ನಮ್ಮ ಅಣ್ಣ ಬರೋದು ಕಡಿಮೆ, ಬಂದಾಗ ಯಾವಾಗ ಬರ್ತಾರೆ ಆ ಟೈಮಲ್ಲಿ ನಾನು ರಕ್ಷಾಬಂಧನನ ಮಾಡ್ಕೊಳ್ತೀನಿ. ಸಿಂಪಲಾಗಿ ಒಂದು ಚೈನು ಬೆಳ್ಳಿದು ಮತ್ತು ಒಂದು ಬೆಳ್ಳಿದು ಉಂಗುರನ ತೊಗೊಬಂದು ಗಿಫ್ಟ್ ಕೊಟ್ವಿ. ಅಣ್ಣ ಕೂಡ ಆಶೀರ್ವಾದ ಮಾಡಿದ್ರು, ತುಂಬಾ ಖುಷಿಯಾಯಿತು. ಹೇಗಿದೆ ಈ ಲಾಗ್ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. Thanks for watching video. Please subscribe ಮಾಡ್ಕೊಳ್ಳಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ಒಂದು ಕಮೆಂಟ್ ಕೊಡೋದು ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ.